ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನಂ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಂ ಶೃಂಗೇರಿ ಇಲ್ಲಿನ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಎಪ್ಪತ್ತ ನಾಲ್ಕನೆಯ ವರ್ಧಂತ್ಯುತ್ಸವ ಹಾಗೂ ಸುವರ್ಣ ಭಾರತಿ ಮಹೋತ್ಸವ ಕಾರ್ಯಕ್ರಮಗಳ ಉದ್ಘಾಟನೆ ಭಾನುವಾರ ಕೋಟೆಕಾರು ಶೃಂಗೇರಿ ಶಾಖಾ ಮಠದ ಆವರಣದಲ್ಲಿ ನಡೆಯಿತು. ಧರ್ಮಾಧಿಕಾರಿ ಬೊಳ್ಳಾವ ಸತ್ಯಶಂಕರ ಸ್ವಾಗತಿಸಿ ಪ್ರಾಸ್ತಾವನೆಯ ಮಾತುಗಳನ್ನಾಡಿದರು.
ಈ ಕಾರ್ಯಕ್ರಮ ಜಗದ್ಗುರು ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ವರ್ಧಂತಿ. ಅವರು ಚೈತ್ರ ಶುದ್ಧ ಷಷ್ಠಿ ಅವರು ಹುಟ್ಟಿದ ದಿವಸ. ಹಾಗೆ ಇವತ್ತು ಭಾರತದಾದ್ಯಂತ ಶೃಂಗೇರಿ ಮಠದ ಎಲ್ಲೆಲ್ಲಿ ಶಾಖೆಗಳು ಉಂಟೋ ಅಲ್ಲೆಲ್ಲರೂ ಇವತ್ತು ಗುರುಗಳ ಈ ವರ್ಧಂತಿ ಉತ್ಸವವನ್ನು ಅವರವರದ್ದೇ ಆದ ಶೈಲಿಯಲ್ಲಿ ಆಚರಿಸ್ತಾರೆ. ನಾವು ಸ್ವಲ್ಪ ವಿಶಿಷ್ಟವಾದ ರೀತಿಯಲ್ಲಿ ಆಚರಿಸ್ತೇವೆ ಇಲ್ಲಿ. ಈ ರೀತಿ ಬೇರೆ ಶಾಖೆಗಳಲ್ಲಿ ಅವ್ರದ್ದು ಬೇರೆ ರೀತಿ ಇರ್ತದೆ, ನಮ್ಮದೊಂದು ಬೇರೆ ರೀತಿ ಇದೆ. ಅಂದರೆ ಗುರುಗಳಿಗೆ, ಈ ಸಾಧಕರಿಗೆ, ವಿದ್ವಾಂಸರಿಗೆ ಇವರನ್ನೆಲ್ಲ ಸನ್ಮಾನಿಸುವುದು ಅವರಿಗೆ ಬಹಳ ಪ್ರೀತಿಯ ಕೆಲಸ.
ನಂತರ ಅವರು ಶ್ರೀಗಳಿಗೆ ಅಭಿವಂದನಾ ಸಮರ್ಪಣೆ ನೆರವೇರಿಸಿದರು. ಕಾರ್ಯಕ್ರಮವನ್ನು ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರಾದ ಜಗನ್ನಾಥ ಚೌಟ ಬದಿಗುಡ್ಡೆ ಅವರು ಉದ್ಘಾಟಿಸಿ ಮಾತನಾಡಿದರು.
ಬರುವಾಗ ಸಹ ನಾನು ಮಾತಾಡಿಕೊಂಡು ಬಂದೆ ಅವರ ಜೊತೆಗೆ. ಇಷ್ಟೊಂದು ದೊಡ್ಡ ಒಂದು ಮಠದ ಸಂಸ್ಕೃತಿಯನ್ನು ಹೊಂದಿಕೊಂಡು ದೇಶದಾದ್ಯಂತ ನಡೆಸಿಕೊಂಡು ಬರ್ತಾ ಇದ್ದಾರೆ. ವಿದ್ಯಾಸಂಸ್ಥೆಗಳನ್ನು ಒಂದು ಶಾರದಾ ಮಾತೆ ವಿದ್ಯೆಯ ಅಧಿಪತಿ ಅಧಿದೇವಿಯಾದಂಥ ಆ ಒಂದು ವ್ಯವಸ್ಥೆಯ ಅಡಿಯಲ್ಲಿ ನಡೆಯುವಂಥ ಇದರಲ್ಲಿ ಯಾಕೆ ವಿದ್ಯಾಸಂಸ್ಥೆಗಳು ಎಲ್ಲ ಆಗಲಿಲ್ಲ ಅನ್ನುವಂಥದ್ದನ್ನು ಕೇಳಿಕೊಂಡು ಬಂದಾಗ ಈಗ ಇವರು ಹೇಳಿದಾಗೆ, ಸತ್ಯಶಂಕರ್ ಬಲ್ಲೆಯವರು ಹೇಳಿದಾಗೆ, ದುಡ್ಡಿನ ಆಮಿಷಕ್ಕೆ ಒಳಗಾಗುವುದು ಬೇಡ ಅನ್ನುವಂಥ ಒಂದು ವ್ಯವಸ್ಥೆ ಅಡಿಯಲ್ಲಿ ಆಗಿರಬೇಕು ಅನ್ನುವಂಥ ಒಂದು ಭಾವನೆಯನ್ನು ತಿಳಿಸಿದರು. ನಾವು ನಮ್ಮ ಸಹ್ಯಾದ್ರಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸುವುದು ಅಂತೇಳಿ ನಿಶ್ಚಯ ಮಾಡಿದ ಕೂಡಲೇ ನಾವು ಶೃಂಗೇರಿ ಮಠಕ್ಕೆ ಹೋಗಿ ಸ್ವಾಮಿಗಳನ್ನು ಭೇಟಿಯಾಗಿದ್ದು. ಮಂಜುನಾಥ್ ಭಂಡಾರಿಯವರು ನಾವೊಂದು ಎಲ್ಲರೂ ಒಂದು ಟ್ರಸ್ಟನ್ನು ಮಾಡಿ ಅದರ ಮುಖಾಂತರ ನಾವು ಈ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಬೇಕಿದ್ರೆ ಆ ಶೃಂಗೇರಿ ಮಠದ ಒಂದು ಪ್ರಸಾದವನ್ನು ಸ್ವೀಕರಿಸಿ ಶಾರದಾ ಮಾತೆಯ ಮತ್ತು ಸ್ವಾಮಿಗಳನ್ನು ಭೇಟಿಯಾಗಿ ಅವರು ಸುಮಾರು ನಮ್ಮ ಹತ್ರ ಒಂದು ಮುಕ್ಕಾಲು ಗಂಟೆ ನಮಗೆ ಒಂದು ಮಾರ್ಗದರ್ಶನವನ್ನು ಸುಮಾರು ಇಪ್ಪತ್ತ ಎರಡು ವರ್ಷಗಳ ಹಿಂದೆ ಸ್ವಾಮೀಜಿಗಳು ಮಾಡಿದ್ದಾರೆ.
ಅಧ್ಯಕ್ಷತೆ ವಹಿಸಿದ್ದ ಎಂಎಂ ಕೆಎಸ್ಟಿಎಂ ಮಹಿಳಾ ವಿದ್ಯಾಲಯ ಮೈಸೂರು ಇದರ ಪ್ರಾಂಶುಪಾಲರಾದ ಪ್ರೊಫೆಸರ್ ಸಾಯಿನಾಥ ಮಲ್ಲಿಗೆ ಮಾಡು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇದು ವಿಶೇಷವಾದಂತಹ ಕಾರ್ಯಕ್ರಮ. ಯಾಕಂತಂದರೆ ಪರಮಪೂಜ್ಯರಾದಂತಹ ಮಹಾಸನ್ನಿಧಾನಗಳಾಗಿರುವಂತಹ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು ಎಪ್ಪತ್ತು ನಾಲ್ಕು ವಸ ವಸಂತಗಳನ್ನು ಮುಗಿಸಿಕೊಂಡು ಎಪ್ಪತ್ತೈದರ ಸಂಭ್ರಮಕ್ಕೆ, ವಜ್ರ ಮಹೋತ್ಸವದ ಸಂಭ್ರಮಕ್ಕೆ ಬರುತ್ತಿರುವ ಒಂದು ಕಾಲಘಟ್ಟ. ಹಾಗೆಯೇ ಅವರು ಶಿಷ್ಯವೃತ್ತಿಯನ್ನು ಪಡೆದುಕೊಂಡು ಐವತ್ತು ಸಂವತ್ಸರಗಳನ್ನು ಮುಗಿಸಿರುವಂತಹ ವಿಶೇಷವಾದಂಥ ಸಂದರ್ಭ. ಹಾಗಾಗಿ ಇದು ನಮ್ಮೆಲ್ಲರಿಗೆ, ಅಲ್ಲಿಯ ಶಿಷ್ಯ ಜನರಿಗೆ ಇದು ಅತಿ ವಿಶಿಷ್ಟವಾದಂತಹ ಒಂದು ಸಂದರ್ಭ. ಪೂಜ್ಯ ಸತ್ಯಶಂಕರ್ರವರು ಅಭಿವಂದನಾ ಭಾಷಣಗಳಲ್ಲಿ ಸಾಧನೆಗಳನ್ನು ಪೂಜ್ಯರು ಮಹಾಸನ್ನಿಧಾನಗಳವರು ಶಿಷ್ಯವೃತ್ತಿಯನ್ನು ಪಡೆದ ನಂತರದಲ್ಲಿ ಮಹಾ ಸನ್ನಿಧಾನಗಳಾಗಿ ಪರಿವರ್ತನೆಗೊಂಡ ನಂತರದಲ್ಲಿ ಮಾಡಿದಂತಹ ಕೆಲಸ ಕಾರ್ಯಗಳನ್ನು ಹೇಳಿದರು. ಬಹುಶಃ ಅದಷ್ಟೇ ಅಂತಲ್ಲ, ಶೃಂಗೇರಿಯ ಒಂದು ವ್ಯವಸ್ಥೆ ಅಂತಂದ್ರೆ ಅಂತಂದರೆ ಅಲ್ಲಿ ಅದೆಷ್ಟೋ ಕೆಲಸ ಕಾರ್ಯಗಳು ನಡೆಯುತ್ತವೆ, ಅದು ಪ್ರಚಾರಕ್ಕೆ ಬರುವುದಿಲ್ಲ, ಅದು ಯಾರಿಗೂ ತಿಳಿಸುವ ಕೆಲಸವನ್ನು ಮಾಡುವುದಿಲ್ಲ. ಅವರು ಅದನ್ನು ತಿಳಿಸಬೇಕು ಹೇಳುವ ಒಂದು ದೃಷ್ಟಿಯಿಂದ ಮಾತ್ರ ಅಂತಹ ಕೆಲಸಗಳನ್ನು ಮಾಡಿದ್ದ ಮಾಡುವಂಥದ್ದವರಲ್ಲ.
ವೇದಬ್ರಹ್ಮಶ್ರೀ ಭಟ್ರಪಾಡಿ ಸೂರ್ಯನಾರಾಯಣ ರಾವ್, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಬಿ ಕೆ ದೇವದಾಸರಾವ್ ಅಮಿ, ಮಿತ್ತಬಾಗಿಲು ಬಾಳಂಭಟ್ಟು ಮನೆತನದ Keshava Bhat, Mambadi Subrahmanya Bhat, T Ramaiah Kille, doctor Madhavi Vijayakumar, P S Chandrashekharrao Kollipalu Killur ಇವರುಗಳನ್ನು ಗೌರವಿಸಲಾಯಿತು.
ಸಾಧಕರು ಈ ಸಂದರ್ಭ ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು.
ಪುತ್ತೂರಿನ ಪುರೋಹಿತರು ಅಂತ ಹೇಳಿ ನನಗೆ ಅವರ ಹತ್ರ ಮಂತ್ರಾಕ್ಷರನ್ನು ನಾನು ತಗೊಂಡಿದ್ದೇನೆ. ಪಾದಪೂಜೆಯನ್ನು ತುಂಬ ಸಲ ಮಾಡಿದ್ದೇನೆ. ಅಲ್ಲಿಗೆ ಹೋದರೆ ಆ ಸಮಯದಲ್ಲಿ ನನ್ನನ್ನು ಗುರುಗಳ ಎದುರು ನಿಲ್ಲಿಸಿದ್ದಾರೆ ಅವರು. ಅದು ನನಗೆ ಕಾಣ್ತಾ ಉಂಟು, ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಅಂತ. ಹಾಗೆ ಗುರುಗಳ ಆಶೀರ್ವಾದ ಇದ್ದರೆ ಮಾತ್ರ ಸಮಾಜದಲ್ಲಿ ಬಾಳಲಿಕ್ಕೆ ಸಹ ಸಾಧ್ಯತೆ. ಈಗ ಹೇಳಿದರು ಇನ್ನೂರು ಇನ್ನೂರೈವತ್ತು ಮನೆ ಅಂತ. ಒಂದು ಮನೆಯಲ್ಲಿ ಹೆಂಡತಿ ಮಕ್ಕಳ ಹತ್ರ ವ್ಯವಹಾರ ಮಾಡಬೇಕಾದ್ರೂ ದಿವಸದಲ್ಲಿ ತುಂಬ ವ್ಯತ್ಯಾಸ ಬರ್ತದೆ, ಅಭಿಪ್ರಾಯ ಭೇದ ಬರ್ತದೆ. ಒಂದು ಮನೆಯಲ್ಲಿ ಒಂದು ಆರು ತಿಂಗಳ ಮೊದಲು ಒಂದು ದೊಡ್ಡ ಸಮಾರಂಭ ಆಗುವುದಾದರೆ ಒಂದು ವರ್ಷದ ಮೊದಲು ಇವತ್ತೇ ಬುಕ್ಕಿಂಗ್ ಆಗಿ ಆ ದಿವಸದವರೆಗೂ ದಿವಸಕ್ಕೂ ಒಂದು ದೂರವಾಣಿ ಉಂಟು. ಏನು ಮಾಡೋದು? ಕೇಳಿದ್ದಕ್ಕೆಲ್ಲ ತಾಳ್ಮೆಯಲ್ಲಿ ಉತ್ತರ ಕೊಡಬೇಕು. ಮುಂದೆ ಇಟ್ಟರು ಹೆಜ್ಜೆ, ಹಿಂದೆ ಇಟ್ಟರು ಹೆಜ್ಜೆ. ಸಮಾಜದಲ್ಲಿ ಸಾಧಕರಿಗೆ, ಸಮಾಜದಲ್ಲಿ ಮುಂದುವರೆದು ಇರುವವರಿಗೆ ಅದೆಲ್ಲದಕ್ಕೆ ಟೀಕೆ ಇರುವಂಥದ್ದೇ. ಅದು ಸಂತೋಷವಾದ್ದು. ಯಾರು ಸಾಧಕ, ಯಾರು ಮುಂದೆ ಬರ್ತಾನೆ ಅವನಿಗೆ ಸಮಾಜದಲ್ಲಿ ಮುಖ್ಯವಾದ್ದು ಏನಿದೆ ಅಂದರೆ ಟೀಕೆ ಇರಲಿ, ಅದು ಇರುವಂಥದ್ದೇ. ಇಲ್ಲಿದ್ದವರೆಲ್ಲ ಸಾಧಕರೇ, ಎಲ್ಲರೂ ನೋಡ್ತೇನೆ ನಾನು. ಮೋಹನ್ ರಾಯರಾಗಲಿ ಅಥವಾ ನಾಗೇಶ್ ರಾಯರಾಗಲಿ, ನಮ್ಮ ಧರ್ಮಾಧಿಕಾರಿಗಳಾಗಲಿ, ಅಥವಾ ಸಂಘದ ಅಧ್ಯಕ್ಷರಾಗಿದ್ದಾರೆ ಕೃಷ್ಣದೇವರು ಮತ್ತೊಬ್ಬರು ಇಲ್ಲಿ ಸಂಘಕ್ಕೆ ಜಾಗೆ ಕೊಟ್ಟವರು, ಅಥವಾ ಇಲ್ಲಿ ಉಪಸ್ಥಿತರಿರುವವರು ಎಲ್ಲರೂ ಕೂಡ ಅವರವರ ಎಲ್ಲ ಕೆಲಸವನ್ನು ಬಿಟ್ಟು ಸಮಾಜಕ್ಕೆ ಅವರು ಮಾಡಿದ ಕೆಲಸ ನೋಡಿದರೆ ನಮ್ಮದು ಏನಿಲ್ಲ.
ನಾವು ಸದಾ ಸಮಾಜ ಬಾಂಧವರ ಹಾಗೂ ಹಿರಿಯರುಗಳ ಆಶೀರ್ವಾದವನ್ನು ಯಾವಾಗಲೂ ಕೇಳುತ್ತಾ ಇರುವಂಥ ನಾನು ವ್ಯಕ್ತಿ. ನಾನು ದೇವಸ್ಥಾನಗಳಲ್ಲಿ ಭಜನೆಯ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು ಕೃಷಿ ಮಾಡಿ ಜೀವನ ಮಾಡ್ತಾ ನಾನು ಎಂಬತ್ತ ಮೂರು ವರ್ಷವನ್ನು ಕಳೆದಿದ್ದೇನೆ.
ನನ್ನನ್ನು ಸತ್ಯಣ್ಣನವರು ಕೇಳಿ ಇದರ ವಿಷಯ ಹೇಳಿದಾಗ ನಾನು ಇಂಥ ಸಾಧಕರ ಮುಂದೆ ನನ್ನದು ಏನೂ ಅಲ್ಲ, ಅವರಿಗೆ ಹೋಲಿಸಿದರೆ ನಾನು ಎಂಥ ಸಾಧನೆ ಮಾಡಿದವಳೇ ಅಲ್ಲ. ಆದರೂ ಅವರ ಒತ್ತಾಯದ ಮೂಲಕ ನಾನು ಬಂದಿದ್ದೇನೆ, ದಯಮಾಡಿ ಕ್ಷಮಿಸಿ.
ನನ್ನ ತಂದೆ ತಾಯಿ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಆ ಊರಿನಲ್ಲಿ ನನ್ನ ವೈದ್ಯಕೀಯ ವಿದ್ಯಾಭ್ಯಾಸ ಮುಗಿದಾಗ ತಂದೆಯವರು ಮತ್ತು ತಾಯಿ ಅವರು ಸ್ವಾತಂತ್ರ್ಯ ಹೋರಾಟಗಾರರು, ದಿವಂಗತ ಮಹಾಬಲೇಶ್ವರ ಭಟ್ ಅಂತ, ಸರಸ್ವತಿ ಭಟ್ ಅಂತ, ಅವರಿಬ್ಬರು ನಿನ್ನ ವೈದ್ಯಕೀಯ ಸೇವೆಯನ್ನು ಹಳ್ಳಿಯಲ್ಲೇ ಮಾಡಬೇಕು ಅಂತ ಹೇಳಿ ನನ್ನ ಮನೆ ನರಿಂಗಾನ ಗ್ರಾಮದ ಹತ್ತಿರ ನಾಟಕಲ್ಲು ಅಂತ ಹೇಳುವಲ್ಲಿ ಪ್ರ ಪ್ರಾಕ್ಟೀಸ್ ಮಾಡು ನೀನು ಅಂತ, ಅಂದರೆ ಊರಿನವರಿಗೆ ಸಹಾಯ ಆಗುವ ರೀತಿಯಲ್ಲಿ ನೀನು ಮಾಡಿದರೆ ನಮಗೆ ತುಂಬ ಸಂತೋಷ ಅಂತ ಹೇಳಿದ್ದಕ್ಕೆ ನಮ್ಮ ಯಜಮಾನರು ಡಾಕ್ಟರ್ ವಿಜಯಕುಮಾರ್ ಗೈನಕಾಲಜಿಸ್ಟ್ ಅವರು ಕೂಡ ಅವರನ್ನು ಒಪ್ಪಿಸಿ, ಅಂದರೆ ಪೇಟೆಗೆ ಹೋದರೆ ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡ್ಬೋದಿತ್ತು, ಆದರೆ ಹಳ್ಳಿ ನಮ್ಮ ತಂದೆ ತಾಯಿ ಇಚ್ಛೆಯಂತೆ ಹಳ್ಳಿಯಲ್ಲೇ ನಾವು ವೈದ್ಯಕೀಯ ಸೇವೆ ಪ್ರಾರಂಭ ಮಾಡಿದೆ. ಹಾಗೆ ನಲವತ್ತು ವರ್ಷಗಳಿಂದ ವೈದ್ಯಕೀಯ ಸೇವೆ ಕೊಡ್ತಾ ಇದ್ದೇವೆ. ಸುತ್ತಮುತ್ತಲಿನ ಮೊದಲು ನಾಟಕಲ್ಲಿನಲ್ಲಿ ಕ್ಲಿನಿಕ್ ಶುರು ಮಾಡಿ ನಂತರ ಕೆಲವು ಎಂಬತ್ತನೇ ಎಂಬತ್ತೆಂಟನೇ ಇಸವಿಯಲ್ಲಿ ಇಲ್ಲಿ ಹತ್ತಿರ ಜೆ ಎಸ್ ಆಸ್ಪತ್ರೆ ಅಂತ ಪ್ರಾರಂಭ ಮಾಡಿದೆವು.